ಹಾಯ್ ಫ್ರೆಂಡ್ಸ್, ನಾನು Lingaraj from Needs of Public. ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ಗೂಗಲ್ನಲ್ಲಿ ಕೆಲವು ಪದಗಳನ್ನು ಹುಡುಕಬಾರ್ದಂತೆ, ಆ ಪದಗಳು ಯಾವುದು ಅಂತ ತಿಳಿಸ್ಕೊಡ್ತೀನಿ. ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ರೆಡ್ ಕಲರ್ನಲ್ಲಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತವೆ. ಏನಾದರೂ ಮಾಹಿತಿ ಬೇಕು ಅಂದರೆ ಇಂಟರ್ನೆಟ್ನಲ್ಲಿ ನೇರವಾಗಿ ಸರ್ಚ್ ಮಾಡಿ ತಿಳಿದುಕೊಳ್ತೇವೆ. ಅದಕ್ಕೆ Google ಸರ್ಚ್ ಎಂಜಿನನ್ನು ಸಾಮಾನ್ಯವಾಗಿ ಉಪಯೋಗಿಸ್ತೇವೆ. ಸೊ ಗೂಗಲ್ನಲ್ಲಿ ನಾವು ಕೆಲವು ಪದಗಳನ್ನು ಸರ್ಚ್ ಮಾಡಿದರೆ ಅದು ಅಪರಾಧವಂತೆ ಹಾಗೂ ಆ ಪದಗಳು ತುಂಬ ಅಶ್ಲೀಲವಂತೆ. ಹಾಗಾದರೆ ಆ ಪದಗಳು ಯಾವುದು ಅಂತ ನೀವೇ ನೋಡಿ ಗೆಳೆಯರೆ. ಈ ಪದಗಳು ಅಷ್ಟೇನು ಅಶ್ಲೀಲದಂತೆ ಕಾಣದಿದ್ದರೂ ಅವುಗಳಲ್ಲಿ ಬಹಳಷ್ಟು ಅಶ್ಲೀಲ ಚಿತ್ರಗಳು, ವಿಡಿಯೋಗಳನ್ನು ಪೋಸ್ಟ್ ಮಾಡುತ್ತಿದ್ದಾರೆ. ನೀವೇನಾದರೂ ಈ ಪದಗಳನ್ನು ಸರ್ಚ್ ಮಾಡಿದರೆ ಮುಜುಗರಕ್ಕೆ ಈಡಾಗಬಹುದು. ಸೊ ಈ ಪದಗಳನ್ನು ಗೂಗಲ್ನಿಂದ ನೀವು ಸರ್ಚ್ ಮಾಡಬೇಡಿ ಗೆಳೆಯರೇ. ಅಷ್ಟೇ ಅಲ್ಲದೆ ಉಗ್ರವಾದಕ್ಕೆ ಸಂಬಂಧಿಸಿದ ಯಾವುದೇ ಪದಗಳನ್ನು ಗೂಗಲ್ನಲ್ಲಿ ಹುಡುಕಬಾರದು. ಹಾಗೇನಾದರೂ ಒಂದು ವೇಳೆ ನೀವು ಹುಡುಕಿದರೆ ಇಂತಹ ಬಳಕೆದಾರರ ಮೇಲೆ ಕಣ್ಣಿಟ್ಟು ಅರೆಸ್ಟ್ ಸಹ ಮಾಡಬಹುದು. ಆದ್ದರಿಂದ ಎಚ್ಚರಿಕೆಯಿಂದಿರಿ. ನೀವೇನಾದರೂ ಅಂತಹ ಪದಗಳನ್ನು ಹುಡುಕುತ್ತಿದ್ದರೆ ಇನ್ನು ಮುಂದೆ ಹುಡುಕಬೇಡಿ, ಇಲ್ಲದಿದ್ದರೆ ನೀವು ಸಹ ತೊಂದರೆಗೆ ಸಿಲುಕಬಹುದು. ಗೆಳೆಯರೇ, ಈ ಮಾಹಿತಿಯನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೂ ತಿಳಿಸಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಥಮ್ಸ್ ಅಪ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.